ಹಣಕಾಸು ನೀತಿ ಸ್ಟೇಟ್ಮೆಂಟ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮಾನಿಟರಿ ಪಾಲಿಸಿ ಅಂದ್ರೆ ನೋಡಿ, ಇಲ್ಲಿ ಕನ್ಫ್ಯೂಸ್ ಆಗತ್ತೆ. ಒಬ್ಬ ಕೆ ಎ ಎಸ್ ಆಸ್ಪಿರೆಂಟಿಗೂ ಯು ಪಿ ಎಸ್ ಸಿ ಆಸ್ಪಿರೆಂಟಿಗೂ ಉನ್ನತ ಹುದ್ದೆಗಳಿಗೆ ಓದುವಂತವರಿಗೆ ಬಹಳ ಕನ್ಫ್ಯೂಸ್ ಆಗೋದು ಮಾನಿಟರಿ ಪಾಲಿಸಿ ಮತ್ತು ಫಿಸ್ಕಲ್ ಪಾಲಿಸಿ. ಮಾನಿಟರಿ ಪಾಲಿಸಿ ಅನ್ನೋದು ಕನ್ನಡದಲ್ಲಿ ಹಣಕಾಸು ನೀತಿ ಅಂತ ಕರಿತೀವಿ. ಬಟ್ ರೀಸೆಂಟ್ ಆಗ್ಬಿಟ್ಟು two thousand twenty three October three ನಲ್ಲಿ ನಡೆದಂತಹ ಒಂದು ಎಕ್ಸಾಮ್ ನಲ್ಲಿ ಈ ಮಾನಿಟರಿ ಪಾಲಿಸಿಗೆ ಸಂಬಂಧಪಟ್ಟ ಕ್ವಶನ್ ಅನ್ನ ಕೇಳಿದ್ದ. ಆನ್ಸರ್ ಮಾನಿಟರಿ ಪಾಲಿಸಿ ಆಗ್ಬೇಕು, ಕನ್ನಡದಲ್ಲಿ ಹಣಕಾಸು ನೀತಿ ಅಂತ ಆಗ್ಬೇಕು. ನೀವು ಗೂಗಲ್ ಅನ್ನ ಚೆಕ್ ಮಾಡಿದ್ರೆ ಮಾನಿಟರಿ ಪಾಲಿಸಿ ಅಂದ್ರೆ ಒಮ್ಮೊಮ್ಮೆ ಕೋಶೀಯ ನೀತಿ ಅಂತ ಕೊಡುತ್ತೆ, ಅದ ಅರ್ಥ ಅದಲ್ಲ. ಇಂಗ್ಲಿಷ್ ನಲ್ಲಿ ಮಾನಿಟರಿ ಪಾಲಿಸಿ ಅಂದ್ರೆ ಕನ್ನಡದಲ್ಲಿ ಹಣಕಾಸು ನೀತಿ. ನಾನು ನಿಮಗೆ ವರ್ಣನೆ ಮಾಡ್ತೀನಿ, ಹಣಕಾಸು ನೀತಿ ಅನ್ನೋದಕ್ಕಿಂತ ಮಾನಿಟರಿ ಪಾಲಿಸಿ ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ ನಲ್ಲಿ ಹೆಲ್ಪ್ಫುಲ್ ಆಗುತ್ತೆ. ಮಾನಿಟರಿ ಪಾಲಿಸಿ ಅಂದ್ರೆ ಆರ್ಥಿಕ ಸ್ಥಿರತೆಯ ಪ್ರಮುಖ ಸಾಧನವಾಗಿರುತ್ತೆ. ಅಂದ್ರೆ ಒಂದು ದೇಶದಲ್ಲಿ ಎಕನಾಮಿಕ್ ಕಂಡೀಷನ್ ಅನ್ನ ಸ್ಥಿರವಾಗಿ ಇಟ್ಬೇಕು, ಕಾನ್ಸ್ಟೆಂಟ್ ಆಗಿ ಇಡಬೇಕು ಅಂದ್ರೆ ಅದಕ್ಕೆ ಇಂಪಾರ್ಟೆಂಟ್ ಆಗಿರುವಂತದ್ದೇ ಈ ಒಂದು ಮಾನಿಟರಿ ಪಾಲಿಸಿ. ಅರ್ಥವ್ಯವಸ್ಥೆಯಲ್ಲಿ ಹಣದ ಬೇಡಿಕೆ ಮತ್ತು ಪೂರೈಕೆ, ಡಿಮ್ಯಾಂಡ್ ಅಂಡ್ ಸಪ್ಲೈ ಅನ್ನ ನಿಯಂತ್ರಿಸಲು ಆರ್ ಬಿ ಐ ಮತ್ತು ಭಾರತ ಸರ್ಕಾರ ಅನುಸರಿಸುವಂತಹ ನೀತಿಯನ್ನ ನಾವೇನಂತ ಕರಿತೀವಿ? ಮಾನಿಟರಿ ಪಾಲಿಸಿ ಅಂತ ಕರಿತೀವಿ. Very important. ಅರ್ಥವ್ಯವಸ್ಥೆಯಲ್ಲಿ ಹಣದ ಬೇಡಿಕೆ ಮತ್ತು ಪೂರೈಕೆಯನ್ನ, ಹಣದ ಬೇಡಿಕೆ ಮತ್ತು ಪೂರೈಕೆ, money supply and money demand ಅನ್ನ ನಿಯಂತ್ರಿಸಲು R B I, V V I M P, R B I ಮತ್ತು ಭಾರತ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ, ಯೂನಿಯನ್ ಗವರ್ಮೆಂಟ್ ಏನಿದೆ ಅನುಸರಿಸುವಂತಹ ನೀತಿಯನ್ನೇ ನಾವು ಮಾನಿಟರಿ ಪಾಲಿಸಿ ಅಂತ ಕರಿತೀವಿ. ಸರ್, ಕೆಲವೊಂದು ಬುಕ್ ಅಲ್ಲಿ ಆರ್ ಬಿ ಐ ಅಂತ ಮಾತ್ರ ಕೊಟ್ಟಿದ್ದಾನೆ, ಯುನೈಟೆಡ್ ಕಾಮ್ ಹಾಕಿದ್ದಾನೆ, ಅಂಡರ್ಲೈನ್ ಹಾಕಿದ್ದಾನೆ, ಆರ್ ಬಿ ಐ ಮಾತ್ರ. ನೀವು ಇವುಗಳನ್ನ ಸಂಪೂರ್ಣವಾಗಿ ತಿಳ್ಕೊಂಡ್ರೆ ಕ್ಲಿಯರಿಟಿ ಸಿಗುತ್ತೆ ಬಿಡಿ. ಈಗ ನಮಗೆ ಗೊತ್ತಾಗ್ಬೇಕು ಯಾರು ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡುವಂತವ್ರು ಯಾರು? ಆರ್ ಬಿ ಐ ಮತ್ತು ಕೇಂದ್ರ ಸರ್ಕಾರ. ಇದಕ್ಕೆ ಜಾಸ್ತಿ ಶಕ್ತಿ, ಜಾಸ್ತಿ ಅಧಿಕಾರ ಆರ್ ಬಿ ಐಗಿದೆ. ಅವನ ಆಪ್ಷನ್ ಅಲ್ಲಿ ಕೇಂದ್ರ ಸರ್ಕಾರನು ಕೊಟ್ಟ, ಆರ್ ಬಿ ಐನು ಕೊಟ್ಟ, ಯಾವ್ದಕ್ಕೆ ಹಾಕ್ಬೇಕು? ಆರ್ ಬಿ ಐಗೆ ಹಾಕ್ಬೇಕು. ಈಗ ನೋಡಿ, ಮಾನಿಟರಿ ಪಾಲಿಸಿ ಸಂಬಂಧಪಟ್ಟ ಮಾನಿಟರಿ ಪಾಲಿಸಿ ಅಂದ್ರೆ ಈ ಚಿತ್ರ ನೆನ್ಪಿಟ್ಕೊಳ್ಳಿ, ಏನಿಲ್ಲ, ದೇಶದಲ್ಲಿ ನಮಗೆ ಗೊತ್ತಿದೆ ಇನ್ಫ್ಲೇಷನ್ ಅಂದ್ರೆ ಏನಾಗಿರುತ್ತೆ, ಹಣದ ಹರಿವು ಏನಾಗಿರುತ್ತೆ, ಜಾಸ್ತಿ ಇರತ್ತೆ. ಅವುಗಳಿಗೆ ಅವುಗಳನ್ನ ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಕಡಿಮೆ ಇದ್ರೆ ಜಾಸ್ತಿ ಮಾಡಬೇಕು, ಜಾಸ್ತಿ ಇದ್ರೆ ಕಡಿಮೆ ಮಾಡಬೇಕು. ಜಾಸ್ತಿ ಇದ್ದಾಗ ನಾವು ಅದಕ್ಕೆ ಇನ್ಫ್ಲೇಷನ್ ಅಂತ ಕರಿತೀವಿ, ಕಡಿಮೆ ಹಣದ ಹರಿವು ಕಡಿಮೆ ಇದ್ರೆ ನಾವು ಏನಂತ ಕರಿತೀವಿ, ಡಿಫ್ಲೇಷನ್ ಅಂತ ಕರಿತೀವಿ. ಇವುಗಳನ್ನ ಕಂಟ್ರೋಲ್ ಮಾಡುತ್ತೆ ಮಾನಿಟರಿ ಪಾಲಿಸಿ ಅಂತ ಕರಿತೀವಿ. ಇದನ್ನೇ ಮಾನಿಟರಿ ಪಾಲಿಸಿ ಅಂತ ಕರಿತೀವಿ.
ಈ ಮಾನಿಟರಿ ಪಾಲಿಸಿ ಏನ್ ಕೆಲಸವನ್ನ ಮಾಡುತ್ತೆ ಅಂತ ಕೇಳಿದ್ರೆ ರೆಗ್ಯುಲೇಟಿಂಗ್ ಕೆಲಸವನ್ನ ಮಾಡುತ್ತೆ. ಈ ರೆಗ್ಯುಲೇಟಿಂಗ್ ಆಕ್ಟ್ ಅಂತ ಬರುತ್ತೆ ನಿಮಗೆ ಹಿಸ್ಟ್ರಿಯಲ್ಲಿ ಗೊತ್ತಿದೆಯಲ್ಲ, ಸೆವೆಂಟೀನ್ ಸೆವೆಂಟಿ ತ್ರೀ. ಅದಾದ ನಂತರ ಪ್ರತಿ ಇಪ್ಪತ್ತು ವರ್ಷಗಳಿಗೊಮ್ಮೆ ಅವುಗಳು ಬದಲಾವಣೆಗಳಾಗ್ತದೆ, ರೆಗ್ಯುಲೇಟಿಂಗ್ ಆಕ್ಟ್ ಅಂತ ಕರಿತೀವಿ. ಏನ್ ಹಾಗಂದ್ರೆ ಮನೇಲಿ ಗ್ಯಾಸ್ ಇರತ್ತಲ್ವಾ, ಆ ಗ್ಯಾಸ್ ಅನ್ನ ಜಾಸ್ತಿ ಕಡಿಮೆ ಮಾಡೋದಕ್ಕೆ ಏನಂತ ಕರಿತೀವಿ? ರೆಗ್ಯುಲೇಟರ್ ಅಂತ ಕರಿತೀವಿ. ಅದೇ ಕೆಲಸವನ್ನ ಆ ರೆಗ್ಯುಲೇಟಿಂಗ್ ಆಕ್ಟ್ ಮಾಡುತ್ತೆ. ಇಲ್ಲೂ ಕೂಡ ಇದೇ ಕೆಲಸವನ್ನ ಮಾನಿಟರಿ ಪಾಲಿಸಿ ಮಾಡುತ್ತೆ. ಹೆಚ್ಚು ಬೇಕಂದ್ರೆ ಹೆಚ್ಚು, ಕಡಿಮೆ ಬೇಕಂದ್ರೆ ಕಡಿಮೆ. ಇಂತಹ ಕೆಲಸವನ್ನ ಮಾನಿಟರಿ ಪಾಲಿಸಿ ಮಾನಿಟರಿ ಪಾಲಿಸಿ ಅಂತ ಕರಿತೀವಿ. ಮಾನಿಟರಿ ಪಾಲಿಸಿ ಏನ್ ಕೆಲಸ ಮಾಡುತ್ತೆ? ರೆಗ್ಯುಲೇಟಿಂಗ್ ಕೆಲಸವನ್ನ, ಅಂದ್ರೆ ಹಣದ ಹರಿವು, ಡಿಮ್ಯಾಂಡ್ ಅಂಡ್ ಸಪ್ಲೈ ಅನ್ನ ಎಷ್ಟು ಬೇಕು ಅಷ್ಟು ಮಾರ್ಕೆಟಿಗೆ ಬಿಡುವಂತ ಕೆಲಸವನ್ನ ಇವ್ರು ಮಾಡ್ತಾರೆ. ಈಗ ಈ ಮಾನಿಟರಿ ಪಾಲಿಸಿ ಸಂಬಂಧಪಟ್ಟಾಗೆ ಇದರ ಪ್ರಮುಖ ಉದ್ದೇಶಗಳು ನಮಗೆ ಗೊತ್ತಿರ್ಬೇಕು. ಏನ್ ಮಾನಿಟರಿ ಪಾಲಿಸಿಯ ಆಬ್ಜೆಕ್ಟಿವ್ಸ್ ಏನು ಅನ್ನೋದನ್ನ ನೋಡೋದಾದ್ರೆ, ಹಣದುಬ್ಬರ ಮತ್ತು ಹಣದುಬ್ಬರ ಬೀಳಿತ, ಇನ್ಫ್ಲೇಷನ್ ಮತ್ತು ಡಿಫ್ಲೇಷನ್. ನೋಡಿ, ಹಣದುಬ್ಬರ ಹಣಪ್ರಸರಣ ಅಂತ ಕೂಡ ಕರೀತಾರೆ. ಹಣದುಬ್ಬರ ಮತ್ತು ಹಣದುಬ್ಬರ ಬೀಳಿತ, ಇನ್ಫ್ಲೇಷನ್ ಮತ್ತು ಡಿಫ್ಲೇಷನ್ ಅನ್ನ ನಿಯಂತ್ರಿಸಿ ಆರ್ಥಿಕ ಸ್ಥಿರತೆಯನ್ನ ಕಾಪಾಡತ್ತೆ. ಎಷ್ಟು ಕಂಟ್ರೋಲ್ ಮಾಡಬೇಕು ಅವುಗಳನ್ನ ಇಡೀ ದೇಶದಲ್ಲಿ ಆರ್ಥಿಕ ಸ್ಥಿರತೆಯನ್ನ ಕಾಪಾಡತ್ತೆ. ಅಭಿವೃದ್ಧಿ ಕಾರ್ಯಗಳಿಗೆ ಹಣದ ಪೂರೈಕೆಯನ್ನ ಸುಗಮಗೊಳಿಸುತ್ತೆ. ಕೆಲವೊಂದ್ಸಲಿ ಇನ್ಫ್ಲೇಷನ್ ಇದ್ದಂತ ಸಂದರ್ಭದಲ್ಲಿ ಅಥವಾ ಇನ್ಫ್ಲೇಷನ್ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಯಾವುದೇ ರೀತಿಯ ತೊಂದರೆಗಳು ಆಗದೇ ಇರುವ ಹಾಗೆ ಇದನ್ನ ನೋಡ್ಕೊಳ್ಳುತ್ತೆ. ಆರ್ಥಿಕ ಅಭಿವೃದ್ಧಿ ಮತ್ತು ಪೂರ್ಣ ಉದ್ಯೋಗವನ್ನ ಕೂಡ ಒದಗಿಸುವಂತ ಕೆಲಸವನ್ನ ಈ ಮಾನಿಟರಿ ಪಾಲಿಸಿ ಮಾಡುತ್ತೆ. ಅಂದ್ರೆ ದೇಶವನ್ನ ಟೋಟಲ್ ಆಗ್ಬಿಟ್ಟು ಆ ದೇಶ ಸದೃಢವಾಗಿರೋ ತರ, ಅಂದ್ರೆ ಎಕನಾಮಿಕ್ ಕಂಡೀಷನ್ ಬಹಳ ಚೆನ್ನಾಗಿರೋ ತರ ನೋಡ್ಕೊಳ್ಳುವಂತಹದ್ದನ್ನ ನಾವು ಮಾನಿಟರಿ ಪಾಲಿಸಿ ಅಂತ ಕರಿತೀವಿ. ಈ ಮಾನಿಟರಿ ಪಾಲಿಸಿಯಲ್ಲಿ ಎಂ ಪಿ ಸಿ ಅಂತ ಕರಿತೀವಿ. ಎಕ್ಸಾಮ್ ನಲ್ಲಿ ಕೇಳ್ಬೋದು, ಈ ಹಿಂದೆ ಜಿ ಡಿ ಪಿ ಅಂದ್ರೆ ಏನು ಅಂತ ಕೇಳಿದಾನೆ. ಎಂ ಪಿ ಸಿ ಅಂದ್ರೆ ಮಾನಿಟರಿ ಪಾಲಿಸಿ ಕಮಿಟಿ ಅಂತ ಕರಿತೀವಿ. ಮಾನಿಟರಿ ಪಾಲಿಸಿ ಕಮಿಟಿ ಇದೊಂದು ಸಮಿತಿ. ಈ ಸಮಿತಿಯನ್ನ ರಿಸರ್ವ್ ಬ್ಯಾಂಕ್ ನ ಆಕ್ಟ್ ನೈನ್ಟೀನ್ ತರ್ಟಿ ಫೋರ್, ನಿಮಗೆ ಗೊತ್ತಿರ್ಲಿ, ಕೆಲವೊಮ್ಮೆ ಕನ್ಫ್ಯೂಷನ್ ಮಾಡ್ತಾರೆ. ಆರ್ ಬಿ ಐ ಆಕ್ಟ್ ಯಾವುದು ಕೇಳಿದ್ರೆ nineteen thirty four. R B I ಸ್ಥಾಪನೆ ಆಗಿದ್ ಯಾವಾಗ ಅಂತ ಹೇಳಿದ್ರೆ ನೈನ್ಟೀನ್ ತರ್ಟಿ ಫೈವ್. ಸಾವಿರದ ಒಂಬೈನೂರ ಮೂವತ್ನಾಲ್ಕರ ಆಕ್ಟ್ ಪ್ರಕಾರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ. ಇಲ್ಲಿ ಫಿನಾನ್ಸ್ ಆಕ್ಟ್ ಅನ್ನ ಅಮೆಂಡ್ಮೆಂಟ್ ಅನ್ನ ಮಾಡಿದ ಪ್ರಕಾರ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಉರ್ಜಿತ್ ಪಟೇಲ್ ಇರ್ತಾರೆ. ಆ ಸಂದರ್ಭದಲ್ಲಿ ತಿದ್ದುಪಡಿ ಮಾಡ್ತಾರೆ. ಆ ಮೂಲಕ ಬೆಳವಣಿಗೆಯನ್ನ ಸಾಧಿಸೋದರೊಂದಿಗೆ, ಅಂದ್ರೆ ಒಂದು ಉದ್ದೇಶ ಇಟ್ಕೊಳ್ತಾರೆ, ದೇಶದಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು, ಜೊತೆಗೆ ಆರ್ಥಿಕ ಅಭಿವೃದ್ಧಿ ಕೂಡ ಹೆಚ್ಚಳ ಆಗ್ಬೇಕು. ಒಂದ್ ಕಡೆ ಡೆವಲಪ್ಮೆಂಟ್ ಆಗ್ಬೇಕು ಮತ್ತು ಆರ್ಥಿಕ ಅಭಿವೃದ್ಧಿ ಕೂಡ ಹೆಚ್ಚಳ ಆಗ್ಬೇಕು. ಈ ಉದ್ದೇಶದಿಂದ ಮಾನಿಟರಿ ಪಾಲಿಸಿ ಕಮಿಟಿಯನ್ನ ರಚನೆ ಮಾಡ್ತಾರೆ. ಎಂ ಪಿ ಸಿ ಎಂಬ ಒಂದು ಕಮಿಟಿಯನ್ನ ರಚನೆ ಮಾಡ್ತಾರೆ. ಈ ಕಮಿಟಿ ಬಗ್ಗೆ ಏನ್ ಕೇಳ್ತಾನೆ, ಟೋಟಲ್ ಈ ಕಮಿಟಿಯಲ್ಲಿ ಎಷ್ಟು ಮೆಂಬರ್ಸ್ ಗಳಿದ್ದಾರೆ ಅಂತ ಕೇಳ್ತಾನೆ ಎಕ್ಸಾಮ್ ನಲ್ಲಿ.
ಆರು ಜನ ಮೆಂಬರ್ಸ್ ಇರ್ತಾರೆ, ಟೋಟಲ್ ಸಿಕ್ಸ್ ಮೆಂಬರ್ಸ್ ಇರ್ತಾರೆ, ಆರು ಜನ ಮೆಂಬರ್ಸ್. ಈ ಆರು ಜನರನ್ನ ಹೇಗ್ ಬರ್ತಾರೆ, ಯಾರಿರ್ತಾರೆ ಅಂತ ಕೇಳಿದ್ರೆ ನೋಡಿ, ಹಣಕಾಸು ನೀತಿ ಮಾನಿಟರಿ ಪಾಲಿಸಿಯು ನಿಗದಿತ ಗುರಿಯ ಮಟ್ಟದಲ್ಲಿ ಹಣದುಬ್ಬರವನ್ನ ನಿಯಂತ್ರಿಸಲು ವಿವಿಧ ಮಾನಗ ಮಾನದಂಡಗಳನ್ನ ನಿರ್ಧರಿಸುತ್ತೆ. ಇದು ಕೈಗೊಳ್ಳುವಂತಹ ನಿರ್ಧಾರಗಳು ಹೆಚ್ಚು ಪಾರದರ್ಶಕತೆಯಿಂದ ಕೂಡಿರಬೇಕು, ಟ್ರಾನ್ಸ್ಪರೆನ್ಸಿ ಇರಬೇಕು. ಇದು ವರ್ಷದಲ್ಲಿ ಕನಿಷ್ಠ ನಾಲ್ಕು ಬಾರಿ ಆದರೂ ಸಭೆಯನ್ನ ಸೇರುವಂತದ್ದು. ಈ ಮಾನಿಟರಿ ಪಾಲಿಸಿ ಏನಿದೆ, ಎಂ ಪಿ ಸಿಯು ಒಟ್ಟು ಆರು ಜನ ಸದಸ್ಯರಿಂದ ಕೂಡಿರ್ತಾರೆ. V V M P M P C ಅಂದ್ರೆ ಸಿಕ್ಸ್ ಮೆಂಬರ್ಸ್ ಇರ್ತಾರೆ, ಆರು ಜನ ಸದಸ್ಯರಿರ್ತಾರೆ. ಈ ಆರು ಜನ ಸದಸ್ಯರಲ್ಲಿ ಮೂರು ಜನ ಎಲ್ಲಿಂದ ಆಯ್ಕೆ ಆಗ್ತಾರೆ ಅಂದ್ರೆ, ನಾಮಿನೇಟ್ ಆಗ್ತಾರೆ ಅಂತ ಕೇಳಿದ್ರೆ ಆರ್ ಬಿ ಐ ಇಂದ ಬರ್ತಾರೆ. ಇನ್ನು ಮೂರು ಜನ ಎಲ್ಲಿಂದ ಬರ್ತಾರೆ ಅಂದ್ರೆ ಕೇಂದ್ರ ಸರ್ಕಾರದಿಂದ ನೇಮಕ ಆಗ್ತಾರೆ. ಆರ್ ಬಿ ಐ ಮೂರು ಜನವನ್ನ ನೇಮಕ ಮಾಡುತ್ತೆ, ಮತ್ತೆ ಮೂರು ಜನ ಕೇಂದ್ರ ಸರ್ಕಾರ. ಅಂದ್ರೆ ಆರ್ಥಿಕವಾಗಿ ಪರಿಣಿತರಾಗಿರ್ಬೋದು, ಜೊತೆಗೆ ದೇಶದ ಬಗ್ಗೆ ಎಕನಾಮಿಕಲ್ ಸಂಬಂಧಪಟ್ಟಾಗೆ ಅದರ ಮಾಹಿತಿ ಇರುವಂತವ್ರು, ವಿಶೇಷವಾಗಿ ಬೇರೆ ಬೇರೆ ವಲಯಗಳ ಬಗ್ಗೆ ಮಾಹಿತಿ ಇರುವಂತವ್ರನ್ನ ಇಲ್ಲಿ ಆರು ಜನರನ್ನ ಏನ್ ಮಾಡ್ತಾರೆ, ಆಯ್ಕೆ ಮಾಡ್ತಾರೆ. ಮೂರ್ ಜನ ಆರ್ ಬಿ ಇಂದ ಬರ್ತಾರೆ, ಮತ್ತೆ ಮೂರ್ ಜನ ಕೇಂದ್ರ ಸರ್ಕಾರದಿಂದ ಬರ್ತಾರೆ. ಈಗ ಅರ್ಥ ಆಗಿರ್ಬೇಕು, ಮಾನಿಟರಿ ಪಾಲಿಸಿ ಅಂದ್ರೆ ಯಾರ ಯಾರಿಗೆಲ್ಲ ಸಂಬಂಧ ಪಡುತ್ತೆ? ಮಾನಿಟರಿ ಪಾಲಿಸಿಯಲ್ಲಿ ಆರು ಜನ ಇದ್ದಾರೆ, ಮೂರ್ ಜನ ಎಲ್ಲಿಂದ? ಆರ್ ಬಿ ಐ, ಮತ್ತೆ ಮೂರ್ ಜನ ಕೇಂದ್ರ ಸರ್ಕಾರ. ಸರ್ ಮತ್ತೆ ಆರ್ ಬಿ ಐ ಅಂದ್ರೆ ಯಾಕೆ ಬರುತ್ತೆ? ಕೆಲವೊಂದ್ಸಲಿ ಕೇಳ್ತೀರಾ ಆರ್ ಬಿ ಐ ಅಂತ ಮಾತ್ರ ಆನ್ಸರ್ ಹಾಕ್ಬೇಕು ಮಾನಿಟರಿ ಪಾಲಿಸಿ ಅಂತ ಕೇಳಿದ್ರೆ ಗೊತ್ತಿರ್ಲಿ, ಈ ಮಾನಿಟರಿ ಪಾಲಿಸಿಯಲ್ಲಿ ಆರು ಜನ ಸದಸ್ಯರಿದ್ರೆ ಇದರ ಅಧ್ಯಕ್ಷ ಯಾವಾಗಲೂ ಆರ್ ಬಿ ಐ ನ ಗವರ್ನರ್ ಆಗಿರ್ತಾರೆ. ಆರ್ ಬಿ ಐ ನ ಗವರ್ನರ್ ಆಗಿರ್ತಾರೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ first day F D A ನಡೀತು, ತದನಂತರ ಎಸ್ ಡಿ ಎಕ್ಸಾಮ್ ನಡೀತು. ಆ ಎಫ್ ಡಿ ಎ ಎಕ್ಸಾಮ್ ನಲ್ಲಿ ಒಂದು ಕ್ವಶನ್ ಕೇಳ್ದ, ಭಾರತದ present R B I governor ಯಾರು ಅಂತ ಕೇಳ್ದ. ನಮಗೆ ಈಗ ಪ್ರೆಸೆಂಟ್ ಯಾರು? ಶಕ್ತಿಕಾಂತ್ ದಾಸ್ ಮುಗ್ದೋಯ್ತು, ಸಂಜಯ್ ಮಲ್ಹೋತ್ರಾ. ಅದೇ next day S D exam ನಡೀತು, ಅಲ್ಲೊಂದು ಕ್ವಶನ್ ಇತ್ತು, ಪ್ರೆಸೆಂಟ್ ಆರ್ ಬಿ ಐ ನ ಗವರ್ನರ್ ಎಷ್ಟನೇ ಗವರ್ನರ್? ಪ್ರೆಸೆಂಟ್ ಎಷ್ಟು? ಟ್ವೆಂಟಿ ಸಿಕ್ಸ್ ಗೊತ್ತಿರ್ಲಿ, ಇಪ್ಪತ್ತಾರನೇ ಆರ್ ಬಿ ಐ ಗವರ್ನರ್ ಈಗ ಇರುವಂತದ್ದು. ಇಲ್ಲಿ ಸಂಜಯ್ ಮಲ್ಹೋತ್ರಾ ಈಗ ಪ್ರೆಸೆಂಟ್ ಎಂ ಪಿ ಸಿ. ನಾಳೆ ದಿನ ಕೇಳ್ಬೋದು ಮಾನಿಟರಿ ಪಾಲಿಸಿಯ ಪ್ರೆಸೆಂಟ್ ಚೇರ್ಮನ್ ಯಾರು ಅಂತ ಕೇಳ್ತಾನೆ. ಆರ್ ಬಿ ಐ ಗವರ್ನರ್ ಅಂತ ಕೊಡದೇ ಇರ್ಬೋದು, ಅವ್ರ ಹೆಸರುಗಳನ್ನ ಕೊಡ್ತಾರೆ, ಆ ತರನು ಕೂಡ ಕೇಳ್ಬೋದು, ಗೊತ್ತಿರ್ಲಿ. ಭಾರತದಲ್ಲಿ ಹಣದುಬ್ಬರದ ಗುರಿಯನ್ನ ಇದೇ ಕ್ವಶನ್ ಅನ್ನ ಕೇಳಿದ್ದು ನಿಮಗೆ I think two thousand twenty three October ಒಂದರಲ್ಲಿ. ಭಾರತದಲ್ಲಿ ಹಣದುಬ್ಬರದ ಗುರಿಯನ್ನ ಆರ್ ಬಿ ಐ ಮತ್ತು ಭಾರತ ಸರ್ಕಾರ ಹೊಂದಿಸ್ತಾರೆ. ಅಂದ್ರೆ ಈ ಇನ್ಫ್ಲೇಷನ್ ಅನ್ನ, ಈ ಗೋಲ್ಸ್ ಗಳನ್ನ ಇಟ್ಕೊಳ್ಳುವಂಥದ್ದು, ನೋಡ್ಕೊಳ್ಳುವಂಥದ್ದನ್ನ ಆರ್ ಬಿ ಐ ಮತ್ತು ಭಾರತ ಸರ್ಕಾರ ನೋಡ್ಕೊಳ್ತಾರೆ. ಆದ್ರೆ ಮಾನಿಟರಿ ಪಾಲಿಸಿಯನ್ನ ಜಾರಿಗೆ ತರುವವರು ಯಾರಾಗಿರ್ತಾರೆ ಅಂದ್ರೆ ಆರ್ ಬಿ ಐ ಆಗಿರ್ತಾರೆ. ಮಾನಿಟರಿ ಪಾಲಿಸಿಯನ್ನ ಜಾರಿಗೆ ತರುವವರು ಯಾರು? ಆರ್ ಬಿ ಐ ಆಗಿರ್ತಾರೆ. ಕೆಲವೊಂದು ಬುಕ್ಗಳಲ್ಲಿ ಕೆಲವೊಂದು ಹೇಳುವಂತ ರೀತಿಗಳಲ್ಲಿ ತಪ್ಪನ್ನ ಹೇಳಿರ್ತಾರೆ, ಹಾಗ್ಬಿಟ್ಟು ಕೆಲವೊಂದು ಕನ್ಫ್ಯೂಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೂರು ರೂಪಾಯಿ ನೋಟನ್ನ ಪ್ರಿಂಟ್ ಮಾಡೋರು ಯಾರು? R B I. ಹತ್ತು ರೂಪಾಯಿ ನೋಟನ್ನ ಪ್ರಿಂಟ್ ಮಾಡೋರು ಯಾರು? ಐವತ್ತು ರೂಪಾಯಿ ನೋಟನ್ನ ಪ್ರಿಂಟ್ ಮಾಡೋರು ಯಾರು? ಎರಡು ರೂಪಾಯಿ ನೋಟನ್ನು ಪ್ರಿಂಟ್ ಮಾಡೋರು ಯಾರು? ಒಂದು ರೂಪಾಯಿ ನೋಟನ್ನು ಪ್ರಿಂಟ್ ಮಾಡೋರು ಯಾರು? ಯಾರು? ಒಂದು ರೂಪಾಯಿ ನೋಟ್ ಇರ್ಲಿ, ಒಂದು ರೂಪಾಯಿ ಕಾಯಿನ್ ಇರ್ಲಿ, ನೂರು ರೂಪಾಯಿ ಇರ್ಲಿ, ಐವತ್ತು ರೂಪಾಯಿ ಇರ್ಲಿ, ಯಾರೇ ಇರ್ಲಿ, ಯಾವುದೇ ಇರ್ಲಿ, ಅದನ್ನ ಪ್ರಿಂಟ್ ಮಾಡೋರು R B I A. Please please R B I A print ಮಾಡೋದು. ಆದರೆ ಒಂದು ರೂಪಾಯಿ ನೋಟ್ ಮತ್ತು ಕಾಯಿನ್ಸ್ ಗಳನ್ನ ಪ್ರಿಂಟ್ ಮಾಡಬೇಕು ಅಂದ್ರೆ ಆರ್ ಬಿ ಐ ಹಣಕಾಸು ಸಚಿವಾಲಯದ ಶಿಫಾರಸು ಬೇಕು. ಕ್ಲಿಯರ್? ಇದು ವರ್ಡ್ಸ್ ಇದು. ಆರ್ ಬಿ ಐ ವೆಬ್ಸೈಟ್ ಅನ್ನು ಚೆಕ್ ಮಾಡಿ ನೋಡಿ, ಕೆಲವೊಂದು ಬುಕ್ಸ್ ನಲ್ಲಿ ರಾಂಗ್ಸ್ ಅನ್ನ ರಾಂಗ್ ಅನ್ನ ಇನ್ಫಾರ್ಮೇಶನ್ ಇದೆ. ನೋಟ್ಗಳನ್ನ ಪ್ರಿಂಟ್ ಮಾಡೋದಕ್ಕೆ ಬೇರೆ ಯಾರಿಗೂ ಅವಕಾಶಗಳೇ ಇಲ್ಲ, ಆರ್ ಬಿ ಐ ಆಕ್ಟ್ ನಲ್ಲಿ ಅವಕಾಶಗಳೇ ಇಲ್ಲ. ಕೇಳಿದಾನೆ ಒಮ್ಮೆ ಎಕ್ಸಾಮ್ ನಲ್ಲಿ, ಹೋಶಂಗಾಬಾದ್ ಯಾವ್ದಕ್ಕೆ ಫೇಮಸ್ ಅಂತ ಕೇಳಿದಾನೆ, ಎಲ್ಲಿ ಕಂಡು ಬರುತ್ತೆ ಅಂತ ಕೇಳಿದಾನೆ. ಹೋಶಂಗಾಬಾದ್, ನೇಪಾನಗರ ಆಗಿ ಮತ್ತೆ ಇವುಗಳು ಪಾಲ್ಗುನಿ ಆಗಿರ್ಬೋದು, ಇವ್ ರೀತಿ ಇವುಗಳನ್ನ ಬೇರೆ ಬೇರೆ ಹೋಶಂಗಾಬಾದ್ ಆಗಿರ್ಬೋದು, ದೇವಾಸ್ ಆಗಿರ್ಬೋದು, ಇಂಥ ಹೆಸರುಗಳನ್ನೆಲ್ಲ ಕೇಳಿದಾನೆ. ನಿಮಗೆ ಗೊತ್ತಿರ್ಲಿ, ಕೆಲವೊಮ್ಮೆ ಕೆಲವೊಂದು ಬುಕ್ ಅಲ್ಲಿ ಮಿಕ್ಸ್ ಆಗಿರ್ಬೋದು, ಪಾಪ ನಿಮ್ಮದು ತಪ್ಪಲ್ಲ, ಕೆಲವೊಬ್ರು ಹೇಳುವಂತ ಶೈಲಿಯಲ್ಲೂ ತಪ್ಪಿರುತ್ತೆ. ನೋಟುಗಳನ್ನ ಪ್ರಿಂಟ್ ಮಾಡುವಂತ ಅಧಿಕಾರ ಆರ್ ಬಿ ಐ ಮಾತ್ರ ಇದೆ. ಎಂ ಆರ್ ಎಸ್ ಸಿಸ್ಟಮ್ ಇದೆ, ಅದಕ್ಕೆ ಮಿನಿಮಮ್ ರಿಸರ್ವ್ ಸಿಸ್ಟಮ್ ಅಂತ ಕರಿತೀವಿ. ಆ ಸಿಸ್ಟಮ್ ನ ಪ್ರಕಾರನೇ ನೋಟ್ ಪ್ರಿಂಟ್ ಮಾಡ್ಬೇಕು. ಚಲಾವಣೆಗೆ ಯಾರು ತರೋದು ಅಂದ್ರೆ ಆರ್ ಬಿ ಐನೇ ಚಲಾವಣೆಗೆ ತರುತ್ತೆ, ಬೇರೆ ಯಾರಿಗೂ ಅಧಿಕಾರಗಳಿಲ್ಲ. ಬಟ್ ಈ ಒಂದು ರೂಪಾಯಿ ಕಾಯಿನ್ಸ್ ಗಳನ್ನ ಪ್ರಿಂಟ್ ಮಾಡಬೇಕು ಅಂದ್ರೆ ಅದಕ್ಕೆ ಆರ್ ಬಿ ಐನೇ ಪ್ರಿಂಟ್ ಮಾಡಬೇಕು. ಆದ್ರೆ ಹಣಕಾಸು ಸಚಿವಾಲಯ ಶಿಫಾರಸನ್ನ ಮಾಡಬೇಕು. ಒಂದು ಒಪ್ಪಂದಗಳಿದೆ, ಅವುಗಳ ಸಮ- ಸಮಯ ಬಂದಾಗ ಅದನ್ನ ಕೂಡ ಚರ್ಚೆ ಮಾಡೋಣ. ಇಲ್ಲಿ ಗೊತ್ತಿರ್ಲಿ, ಭಾರತ ನಮ್ಮ ದೇಶದಲ್ಲಿ ಹಣದುಬ್ಬರದ ಗುರಿಯನ್ನ ಆರ್ ಬಿ ಐ ಮತ್ತು ಭಾರತ ಸರ್ಕಾರ ಏನ್ ಮಾಡುತ್ತೆ, ಅದನ್ನ ಹೊಂದಿಸ್ತಾರೆ. ಆರ್ ಬಿ ಐ ಮತ್ತು ಭಾರತ ಸರ್ಕಾರ ಅದನ್ನ ನೋಡ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ. ಹಣಕಾಸು ನೀತಿಯನ್ನ ಜಾರಿಗೆ ತರುವವರು ಯಾರು ಅಂತ ಕೇಳಿದ್ರೆ, ಹಣಕಾಸು ಮಾನಿಟರಿ ಪಾಲಿಸಿಯನ್ನ ಜಾರಿಗೆ ತರುವವರು ಆರ್ ಬಿ ಐ. ಫಿಸ್ಕಲ್ ಪಾಲಿಸಿಯನ್ನ ಜಾರಿಗೆ ತರುವವರು ಯಾರು ಅಂತ ಕೇಳ್ತಾರೆ, ಅದು ಸರ್ಕಾರ. ಇದೇ ಕನ್ಫ್ಯೂಸ್. ಮಾನಿಟರಿ ಪಾಲಿಸಿ ಬೇರೆ, ಫಿಸ್ಕಲ್ ಪಾಲಿಸಿ ಬೇರೆ. Monetary policy R B I ಜಾರಿಗೆ ತರುತ್ತೆ, ಆರ್ ಬಿ ಐ ನೋಡ್ಕೊಳ್ಳುತ್ತೆ, ಆರ್ ಬಿ ಐ ಜೊತೆಗೆ ಕೇಂದ್ರ ಸರ್ಕಾರ ಇರುತ್ತೆ. ಆದ್ರೆ ಎಲ್ಲಾ ಅಧಿಕಾರ ಜಾಸ್ತಿ ಇರುವಂತದ್ದು ಆರ್ ಬಿ ಐಗೆ. ಫಿಸ್ಕಲ್ ಪಾಲಿಸಿ, ಕೋಶೀಯ ನೀತಿ ಅಂತ ಏನ್ ಕರಿತೀವಿ, ಈ ನೀತಿ ಏನಿದೆ ಫಿಸ್ಕಲ್ ಪಾಲಿಸಿಗೆ, ಇದು ಸರ್ಕಾರಕ್ಕೆ ಸಂಬಂಧಪಡುತ್ತೆ. ಫಿಸ್ಕಲ್ ಪಾಲಿಸಿ ಸರ್ಕಾರಕ್ಕೆ ಸಂಬಂಧಪಡುವಂತದ್ದು. ಇಲ್ಲಿ ಈ ಒಂದು ಮಾನಿಟರಿ ಪಾಲಿಸಿ ಏನಿದೆ ಇದಕ್ಕೆ ಸಂಬಂಧಿಸಿದಂತೆ ಹಣಕಾಸು ನೀತಿಯನ್ನ ಈಗ ಮಾನಿಟರಿ ಪಾಲಿಸಿ ಏನ್ ಮಾಡುತ್ತೆ, ಕಂಟ್ರೋಲ್ ಮಾಡ್ಬೇಕು. ಈಗ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಈಗ ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡ್ಬೇಕು. ನೋಡಿ, ಕಾನ್ಸೆಪ್ಟ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ ಇನ್ಫ್ಲೇಷನ್ ಇದೆ, ಈ ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡ್ಬೇಕು. ಹೇಗ್ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಆರ್ ಬಿ ಐ?
ನಮ್ಮ ಮೂರು ಸ್ಟೇಟ್ಮೆಂಟ್ ಇದೆ. ಇನ್ಫ್ಲೇಷನ್ ಅಂದ್ರೆ ಏನು? ಟ್ರೈ ಮಾಡಿ. ಫಸ್ಟ್ ಒನ್, ಇನ್ಫ್ಲೇಷನ್ ಅಂದ್ರೆ ಏನು? ಸರಕುಗಳ ಗೂಡ್ಸ್ ಅಂಡ್ ಸರ್ವಿಸಸ್ ನ ಬೆಲೆಗಳು ಹೆಚ್ಚಳವಾಗುತ್ತೆ. ಅದನ್ನ ಕಡಿಮೆ ಮಾಡೋದಕ್ಕೆ ಆರ್ ಬಿ ಐ ಹತ್ರ ಸಾಧ್ಯ ಇದೆಯಾ? ವಸ್ತುಗಳನ್ನ ಈಗ ಫಾರ್ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ಅಂಗಡಿಯಲ್ಲಿ ಮಾಡ್ತಿರ್ತಾನೆ ಅಥವಾ ಇನ್ನೊಂದೇನೋ ಮಾಡ್ತಿರ್ತಾನೆ, ಅದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಅಂತ ಸಾಧ್ಯ ಇದೆ. ಆದ್ರೂ ಅವುಗಳನ್ನ ಮ್ಯಾಕ್ಸಿಮಮ್ ಹೋಗ್ಬಿಟ್ಟು ತಡೆಯುವಂತ ಸಾಧ್ಯತೆ ಇದೆಯಾ? ಇಲ್ಲ ಅಂತ. ಓಕೆ, ಅದು ಸಿಗೋದಿಲ್ಲ. ಲಾಜಿಕಲ್ ಥಿಂಕ್ ಮಾಡೋಣ. ಎರಡನೇ ಪಾಯಿಂಟ್ ಏನು? ಹಣದ ವ್ಯಾಲ್ಯೂ ಏನಾಗತ್ತೆ? ಕಡಿಮೆ ಆಗತ್ತೆ. ಹಣದ ವ್ಯಾಲ್ಯೂ ಅನ್ನ ಜಾಸ್ತಿ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಹಣದ ವ್ಯಾಲ್ಯೂ ಅನ್ನ ಈ ಹಿಂದೆ ನೂರು ರೂಪಾಯಿಗೆ ಒಂದಿಷ್ಟು ವಸ್ತುಗಳು ಸಿಕ್ತಿತ್ತು, ಈಗ ನೂರು ರೂಪಾಯಿಗೆ ಒಂದಿಷ್ಟು ಜಾಸ್ತಿ ವಸ್ತುಗಳನ್ನ ಸಿಗೋ ತರ ಮಾಡೋದಕ್ಕೆ ಆರ್ ಬಿ ಐ ಹತ್ರ ಆಗತ್ತಾ? ವ್ಯಾಲ್ಯೂ ಅನ್ನ ಜಾಸ್ತಿ ಮಾಡೋದಕ್ಕಾಗತ್ತ? ನೂರು ರೂಪಾಯಿ ವ್ಯಾಲ್ಯೂ, ನೂರು ರೂಪಾಯಿನ ಇನ್ನೂರು ರೂಪಾಯಿ ಪ್ರಿಂಟ್ ಮಾಡೋದಲ್ಲ, ವ್ಯಾಲ್ಯೂ ಅನ್ನ ಎಕ್ಸಾಂಪಲ್ ಕೊಟ್ಟಿದ್ದೆ ನೆನಪಿ ಬರತ್ತಾ? ನೂರು ರೂಪಾಯಿಗೆ ಇಷ್ಟು ವಸ್ತುಗಳು ಬರ್ತಿತ್ತು, ಈಗ ಅದೇ ನೂರು ರೂಪಾಯಿಗೆ ಅಷ್ಟೇ ವಸ್ತುಗಳು ಬರೋ ತರ ಮಾಡೋದಕ್ಕೆ ಆರ್ ಬಿ ಐ ಹತ್ರ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ? ಹೇಗೆ? ಹಣದ ಹರಿವನ್ನ ಕಡಿಮೆ ಮಾಡೋದ್ರ ಮೂಲಕ. ನೆಕ್ಸ್ಟ್ ಪಾಯಿಂಟ್ ಅನ್ನ ನೋಡೋಣ. ಮೂರನೇ ಪಾಯಿಂಟ್. ಮೂರನೇ ಪಾಯಿಂಟ್ ಏನು? ಹಣದ ಹರಿವನ್ನ ಹೆಚ್ಚಳವಾಗಿರುತ್ತೆ. ಇದನ್ನ ಕಂಟ್ರೋಲ್, ಈ ಮೂರನ್ನು the best control ಮಾಡೋದಕ್ಕೆ ಯಾವ್ದು ಆರ್ ಬಿ I ಸಾಧ್ಯತೆ ಜಾಸ್ತಿ ಇದೆ? ಹಣದ ಹರಿವನ್ನ ಕಡಿಮೆ ಮಾಡೋದು, ಮನಿ ಸಪ್ಲೈ ಅನ್ನ ಕಡಿಮೆ ಮಾಡೋದು. ಸರಿ, ಮನಿ ಸಪ್ಲೈ ಮಾರ್ಕೆಟ್ ನೋಡಿ, ಕಾನ್ಸೆಪ್ಟ್ ಹೋಗ್ತಾ ಇದೀವಿ. ಮನಿ ಸಪ್ಲೈ ಮಾರ್ಕೆಟ್ ಎಲ್ಲಿದೆ, ಅದನ್ನ ಕಡಿಮೆ ಮಾಡ್ಬೇಕು ಅಂದ್ರೆ ಆರ್ ಬಿ ಐ ಏನ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ? ಯಾಕೆ ಬ್ಯಾಂಕ್ ನಮಗೆ ಇಂಪಾರ್ಟೆಂಟ್? ಯಾಕೆ ಬ್ಯಾಂಕ್ ಅನ್ನು ನೋಡಿ, ಪ್ಲೀಸ್ ಪ್ಲೀಸ್, ರಾಷ್ಟ್ರ, ಇನ್ಫ್ಲೇಷನ್ ಜೊತೆಗೆ ಜನ, ಇವ್ರ ಮಧ್ಯದಲ್ಲಿ ಬ್ಯಾಂಕ್ ಯಾಕೆ ತರ್ತಿದ್ದೀರಾ? ಹಾ, ಜನರಿಗೆ ಸಾಲ ಹಣ ಯಾರು ತಲುಪಿಸ್ತಾರೆ? ಬ್ಯಾಂಕ್ ನಮ್ಮ ಮಧ್ಯವರ್ತಿಯಾಗಿದೆ. ಸರಿ, ಬ್ಯಾಂಕ್ ಅನ್ನು ಕ್ಲಿಯರ್ ಆಯ್ತು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನು ಗೊತ್ತಾಯ್ತು. ಯಾಕಂದ್ರೆ ಹೇಗೆ ಬ್ಯಾಂಕ್ ನ ಹೇಗೆ ಕಂಟ್ರೋಲ್ ಮಾಡ್ತಾರೆ? ಬಡ್ಡಿ ದರವನ್ನ ಹೆಚ್ಚು ಮಾಡ್ತಾರಾ? ಹೆಚ್ಚು ಮಾಡ್ತಾರ? ಇಲ್ಲ, ಕಡಿಮೆ ಮಾಡ್ತಾರೆ. ಕಡಿಮೆ ಮಾಡ್ತಾರಾ? ಬಡ್ಡಿ ದರವನ್ನ ಹೆಚ್ಚು ಮಾಡ್ತಾರೆ. ಆಗ ಇನ್ಫ್ಲೇಷನ್ ಏನಾಗತ್ತೆ? ಹೇಗ್ ಕಡಿಮೆ ಆಗತ್ತೆ? ಅವುಗಳನ್ನ ನೋಡೋಣ. ಹಾ, ಎಕ್ಸಾಕ್ಟ್ಲಿ ನಿಯರ್. ಈ ಕಾನ್ಸೆಪ್ಟ್ ನಮಗೆ ಕ್ಲಿಯರ್ ಆಗ್ಬೇಕು.